ಓ
ನನ್ನಪ್ಪ ಆಕಾಶರಾಯ.
ಆಕಾಶರಾಯ ಅಮ್ಮ
ಅಮ್ಮ
ಅಮ್ಮ ಅಮ್ಮ
ಅಯ್ಯೋ
ಇವ ಹೋಗುದಕ್ಕಿಂತ ಮೊದಲು ಪೆಟ್ಟು ತಿಂದು ಸಾಯ್ತಾನೆ.
ಏ ಎಂತದ ಎಂತದ ಎಂತದ?
ಪಾಪ ನೋಡ, ಇವಳಮ್ಮನನ್ನು ಹೂತಾಕುದಕ್ಕೆ ಎಲ್ಲಿಯೂ ಸ್ಥಳ ಇಲ್ಲದೆ ಈ ಕಾಡಲ್ಲಿ ಪಾಪ ಹೂತಾಕಿದ್ದಾರೆ.
ಕೈ ಕೊಟ್ಟು ಸಾಕು.
ಹೇಗೆ ನೋಡಂತೆ, ಎಷ್ಟು ಸಮಯ ಆಯ್ತಾ ನಿದ್ದೆ ಮಾಡದೆ. ಇಲ್ಲಿ ನೋಡ, ಒಂದೂ ಮಾತಾಡದೆ.
ಆಯ್ತು, ಇಲ್ಲಿ ಕೇಳು, ಒಂದು ವೇಳೆ ಅವಳಮ್ಮನನ್ನು ಹೂತ ಹಾಕಿದ್ರೆ ನೀನ್ ಯಾಕೆ ಕಣ್ಣೀರು ಹಾಕುದು?
ನಿನ್ನ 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 ಅಮ್ಮನನ್ನು ಆ ಕಡೆ ಹೂತಾಕಿದ, ಈ ಕಡೆ ಹೂತಾಕಿದ್ದ.
ಯಾಕ ನಿನಗೆ?
ಪಾದ ಮುಟ್ಟಿ ಒಮ್ಮೆ ನಮಸ್ಕರಿಸುವ.
ಅದು ಸರಿ, ಅವಳಮ್ಮನನ್ನು ಹೂತ ಹಾಕಿದ್ರೆ ನೀನು ಕಣ್ಣೀರು ಹಾಕುದು ಯಾಕೆ?
ಪಾಪ ಒಂದು ಭಾವನೆ ಬಂದದ್ದು ಪುಣ್ಯ.
ಹೌದಂತ ಕೇಳ.
ಇಲ್ಲೇ ಹೂತಾಕಿದ್ದು
ಏ ಎಂತದ್ದ, ಯಾರು ಸತ್ತಿದ್ದಾರೆ ಅಂತ ಅಳುದ ನೀನು?
ನಿನ್ನ ಅಮ್ಮ ಅಲ್ವಾ?
ಅಲ್ವಾ, ಕೆಳಗೆ ಸರಿಯಾಗಿ ನೋಡು ಅಂತ ಹೇಳಿದ್ದು.
ಕೆಳಗೆ ತೋರಿಸಿದ್ದಿ.
ಏನು ಕಾಣುತ್ತಿದೆ?
ಗೊತ್ತಾಯ್ತು, ಇವಳ ಅಮ್ಮ ಭೂತಾಯಿಯ.
ಏನು ಎಂತದ್ದು?
ಓ ತಾಯಿ,
ಭೂಮಿ ತಾಯಿ.
ಭೂಮಿ ತಾಯಿ.
ಇನ್ನೊಂದು ಹೆಸರೇನು ಭೂಮಿಗೆ?
ಧರಣಿ.
ದೇವಿ.
ಓ
ಈಗ ಗೊತ್ತಾಯ್ತಾ? ಅಪ್ಪ ಆಕಾಶರಾಯ, ಅಮ್ಮ ಧರಣಿ ದೇವಿ.
ಧಾರಣಿ ಗೊತ್ತೇ ಆಗ್ಲಿಲ್ಲ ಪುಣ್ಯಾತ್ಮ.
ಸರಿ, ಇರ್ಲಿ ಬಿಡು.
ನೀವು ಬಂದದ್ದೆಲ್ಲಿ ಗೊತ್ತುಂಟ?
ನೀನು ಎಲ್ಲಿಗೆ ಬಂದು? ಇದ್ಯಾವುದು?
ನೋಡಿ, ಇವರಿಗೆ ಬಂದದ್ದೆಲ್ಲಿಗೆ ಅಂತ ಗೊತ್ತಿಲ್ಲ. ಏನೇನು ತೋಟ ದೇಶ ಅಂತ ಹೇಳ್ಬೇಡ ನೀನು.
ಗೊತ್ತಾಯ್ತಾ ನಿಂಗೆ? ಬಂದದ್ದೇ ಗೊತ್ತದ, ಬಂದದ್ದೇ ಗೊತ್ತಾಯ್ತು.
ಹೇಳಿತಾ ಅವಳು ಇನ್ನೊಂದು ಹೇಳಿದ ಗೊತ್ತಾಯ್ತಾ? ತೊಂಡದೇಶ ಅಂತ ಹೇಳಬೇಡ ಅಂತ. ಇನ್ನು ಹೇಳಿದ ಬೇಡ.
ಗೊತ್ತಾದ್ರೆ ಇರ್ಲಿ, ಇದು ತೋಂಡಾದೇಶ.
ಹಾ, ತೊಂಡದೇಶ ಯಾಕೆ
ಯಾಕೆ ಇಲ್ಲಿಗಿಂತ ಹೆಸರು? ಎಲ್ಲರೂ ಭಕ್ತರೇ ಇರುವುದಿಲ್ಲ.
ಗೊತ್ತಾಯ್ತಾ ಯಾಕೆ ಯಾಕೆ ಗೊತ್ತಾಯ್ತಾ?
ತೊಂಡರು? ಹಾ,
ಇವಳ ಅಪ್ಪ ತೊಂಡೆಕಾಯಿ ಮಾರುವವ, ಅದಕ್ಕೆ ತೊಂಡ ದೇಶ.
ಏ ಹಾಗಲ್ವಾ,
ಹಾಗಲ್ವ, ಬೇರೆ ಉಂಟಪ್ಪ.
ಬೇರುಂಟ?
ಭಕ್ತರು ಬರುವಂತ ನಾಡು ಇದು.
ಇಲ್ಲಿರುವುದು ಭಕ್ತರು. ನಾವು ಏನು ಭಕ್ತ ವಯಸ್ಸು ತೊಂಡರು ಅಂದ್ರೆ ಮುದುಕರೇ ಇರುವ ಮನೆ ಅಂತ ಲೆಕ್ಕ ಹಾಕಿದವ. ತೊಂಡ ದೇಶ, ತೊಂಡ ದೇಶ, ತೊಂಡ ದೇಶ ಅಂತ ಲೆಕ್ಕ ಹಾಕಿದ.
ಹೌದಲ್ಲ, ತೊಂಡರಂದ್ರೆ ಮುದುಕರಲ್ವ?
ಹಾಗಲ್ಲ, ತೊಂಡರು ಅಂದ್ರೆ ಭಕ್ತರು ಅಂತ ಅರ್ಥ.
ಹೌದು.
ಭಕ್ತರು ತುಂಬಿದ ದೇಶ.
ಹ ಹ
ನಮ್ಮಲ್ಲಿ ಕೆಲವು ವರ್ಗಕ್ಕೆ ಭಕ್ತರು ಅಂತ ಹೇಳಲಿಕ್ಕೆ
ಹ್ಮ್.
ಸರಿ.
ಏ ಹೆಸರು ಹೇಗೆ ಅಂತ ಹೇಳಿದ್ಯಲ್ಲ, ನಿಮ್ಮದ್ದೇನು ವಾಸುದೇವ ಅವಸುದೇವ.
ವಾಸುದೇವ ಸುದೇವ.
ಹೌದು.
ನೀವು ಏನೋ ಸುಲಭದಲ್ಲಿ ಹೇಳಿಬಿಡ್ತೀರಾ, ನಾವು ಹೆಣ್ಣು ಮಕ್ಕಳು ಹೀಗೆ ಹೇಳುವುದೇನೆ?
ಆಹಾ,
ಅದಾಗುತ್ತೆ.
ಬೇಡ, ಇವರಿಗೆ ಪ್ರಶ್ನೆಗಳ ಸುರಿಮಳೆಯಾಗಬೇಕು. ಒಗಟು ಹೇಳಿದ್ರೆ ಹೇಗೆ? ಆದೀತ?
ಇದು ಒಗ್ಗಟ್ಟಿನ
ಈಗ ಒಗಟು, ಈಗ ಹೆಸರು ಕೇಳು.
ಒಗಟಲ್ಲ, ಒಂದು
ಹೇಳಿ.
ನೀನು ಒಗಟಲ್ಲ, ಅದೊಂದು
ಕಥೆಯನ್ನೇ ಹೇಳೋಣ. ಈಗ ನಿಮಗೆ ಪ್ರಶ್ನೆಗಳ ಸುರಿಮಳೆ, ಒಂದೊಂದಕ್ಕಾಗಿ ಉತ್ತರ ಕೊಡಬೇಕು.
ಆದಿ ಆದಿ ನಾವು
ಅದು ಇವನ ಮುಂದೆಯಾ?
ಪರೀಕ್ಷೆ.
ಕೆಲವು ಸಲ ನಾವು 10 ಪ್ರಶ್ನೆಗೆ ಒಂದೇ ಉತ್ತರದಲ್ಲಿ ಮುಗಿಸ್ತೇವೆ.
ಹ, ನಿಮಗೊಂದು ಪರೀಕ್ಷೆ.
ಆದಿ
ಪರೀಕ್ಷೆ ಪರೀಕ್ಷೆ ಈಗ
ನೋಡೋಣ, ನನ್ನ ಹೆಸರು
ದೊಡ್ಡದು ಸಣ್ಣದು
ಪರೀಕ್ಷೆ ಪರೀಕ್ಷೆ ಯಾವುದು?
ಹೇಳಬೇಕಿದ್ರೆ ನೀವೊಂದು ಕಥೆಯನ್ನು ಚೆನ್ನಾಗಿ ಕಿವಿಗೊಟ್ಟು ಕೇಳಬೇಕೀಗ.
ಮಧ್ಯವರ್ತಿಯ ಕತೆ.
ಒಂದು ಕತೆ ಹೇಳ್ತಾರಂತೆ, ಅದರಲ್ಲಿ ಹೆಸರು ಬರ್ತದಂತೆ.
ಈಗ ಒಂದು ಸಣ್ಣ ಕತೆ.
ಅದೇನು?
ಎಂತ ಸಣ್ಣ ಕತೆ ಇದು, ನನ್ನ ಹೆಸರಿನ ಕತೆ, ದೊಡ್ಡ ಕತೆ.
ಹೆಸರಿನ ಕಥೆಯ?
ಹ,
ಸರಿ.
ಸರಿ ಸರಿ, ಹೇಗೆ?
ನನ್ನ ಅಪ್ಪನಿಗೆ ಮದುವೆ ಆದ ಹೊಸತ್ರಂತೆ ಮಕ್ಕಳೇ ಇರಲಿಲ್ವಂತೆ. ನಿನಗೇನಾಯ್ತಾ?
ಇವಳಪ್ಪ ಮದುವೆ ಆದ ನಂತರ ಎಲ್ಲಿಯಾದ್ರೂ ವಿದೇಶ ಪ್ರಯಾಣ ಕೈಗೊಂಡಿದ್ದ,
ಏ
ಎಂತದ್ದು?
ಬೇರೆ ದೇಶಕ್ಕೆ ಎಲ್ಲಿಯಾದ್ರೂ ಹೋಗಿ ಮತ್ತೆ ಮಕ್ಕಳಿಲ್ಲ.
ಒಂದು ವಾಕ್ಯ ಸೇರಿಸಿ ಹೇಳಿದ್ದನ್ನು ಬಿಟ್ಟದ್ದು ಯಾಕೆ? ಮದುವೆ ಆಗುವ ಹೊಸತರಲ್ಲಿ ಮಕ್ಕಳಿರಲಿಲ್ಲ
ಆ ಹೊಸರಲ್ಲಿ ಮಕ್ಕಳಾಗ್ತದ
ಅಂದ್ರೆ ಕೆಲವರಿಗೆ ಬೇಗ ಆಗಬೇಕು ಅಂತ ಇರ್ತದೆ.
ಆ ಮನಸ್ಸು.
ಹಾಗಾದ್ರೆ ಹಾಗೆ.
ಇರುವುದಿಲ್ವೇನ? ಆದ್ರೆ ನನ್ನ ಅಪ್ಪನ ಆಸೆ ನಿರಾಸೆ ಆಯ್ತು.
ಹೌದಾ?
ಎಷ್ಟೋ ವರ್ಷ ಕಳೆದ್ರೆ ಮಕ್ಕಳೇ ಆಗಲಿಲ್ವಂತೆ.
ಅಪ್ಪನಿಗೆ ಮಕ್ಕಳೇ ಇರಲಿಲ್ಲ, ಮತ್ತೆ ಇದೆಯಾರು?
ಕತೆ ಪೂರ್ಣಗೊಳ್ಳಿಲ್ಲ, ಮಧ್ಯದಲ್ಲಿ ಕೇಳಲಿಕ್ಕಿಲ್ಲ.
ಅರ್ಥವಾಯ್ತು ಈಗ.
ಮಧ್ಯಕ್ಕೆ ಇಲ್ಲಿಗೆಲ್ಲ
ಯಾರೋ ಪ್ರಾಜ್ಞರು ಬಂದು ಹೇಳಿದ್ರಂತೆ, ಪುತ್ರ ಕಾಮೇಷ್ಟಿ ಯಾಗ ಮಾಡಿದ್ರೆ ಮಕ್ಕಳಾಗುತ್ತಾರೆ.
ಸರಿ,
ಗೊತ್ತಾಯ್ತಾ? ಕೆಮಿಸ್ಟ್ರಿ ಮಾಡಿದ್ರೆ
ಎಂತದ್ದು?
ಅದಲ್ಲ ಅದಲ್ಲ ಅದಲ್ಲ, ಅದು ಬೇರೆ ಭಾಷೆ.
ಅವಳೆಂತ ಹೇಳಿ ಪುತ್ರ ಕಾಮಶ್ರೀ ಯಾಗವನ್ನ ಮಾಡಿದ್ರೆ
ಪುತ್ರ ಕಾಮೇಷ್ಟಿ ಮಾಡಿದ್ರೆ ಮಾಡಿದ್ರೆ ಅಂತ.
ಮಕ್ಕಳಾಗುತ್ತಾರೆ. ಅಪ್ಪ ಪ್ರಾರಂಭಿಸಿದ್ರು.
ಏನು ಮಾಡಿ ನಿನ್ನಪ್ಪ? ಏನನ್ನು ಏನನ್ನು?
ಭೂಮಿ ಪೂಜೆ ಮೊದಲು.
ಹೌದಾ? ಹೇಗೆ ಭೂಮಿಯನ್ನು ಹೇಗೆ ಪೂಜೆ ಮಾಡಿದ್ದು?
ಭೂಮಿಯನ್ನು ಉಳುವುದಕ್ಕೆ ಪ್ರಾರಂಭ ಮಾಡಿದ್ರು.
ಯಾವ್ದ್ರಲ್ಲಿ ಉಳ್ತದ್ದು?
ಚಿನ್ನದ ನೇಗಿಲಲ್ಲಿ. ಬಂಗಾರ ಬಂಗಾರ.
ಮರದಗೆ ಒಂದು ಕಬ್ಬಿಣದ ಸಾಕೆ ಸೇರಿಸಲಿಕ್ಕೆ ಕಷ್ಟ.
ಇಲ್ಲಿ ಪರಚಿಕೊಂಡು ಒಂದು ತುಂಡು ಚಿನ್ನ ಸಿಗುದಿಲ್ಲ.
ಚಿನ್ನದ ನೇಗಿಲು. ಏ ಎಲ್ಲಿ ಕೇಳು, ಸಿರಿವಂತ ಅಪ್ಪ ಅಂತ ಪರೋಕ್ಷವಾಗಿ ಹೇಳುದು.
ಹೌದೌದು,
ಚಿನ್ನದ ನೇಗಿಲು ಉಳುವುದಕ್ಕೆ ತೊಡಗಿದ.
ನಿಮ್ಮ ಹಾಗಲ್ಲ ನನ್ನಪ್ಪ.
ಚಿನ್ನದ
ಇರ್ಲಿ, ಆಗಲಿ.
ನನ್ನಪ್ಪನ ಯೋಗ್ಯತೆ ಅಂತದ್ದು. ಚಿನ್ನದ ನೇಗಿಲಲ್ಲಿ ಉಳುತ್ತಿರುವಂತೆಗೆ ತಡೆಯಿತಲ್ಲ ನೇಗಿಲಿಗೊಂದು ಪೆಟ್ಟಿಗೆ.
ಏನ್ ತಡೆಯಿತು? ಪೆಟ್ಟಿಗೆ ತಡೆಯಿತು.
ಗೊತ್ತಾಯ್ತಾ? ನಿಂಗೆ ಗೊತ್ತಾಯ್ತಾ?
ಹ್ಮ್
ಇವರಪ್ಪನಲ್ಲಿ ತುಂಬಾ ಬೇಕಾದಷ್ಟಿತ್ತು, ಚಿನ್ನದ ನೇಗಿಲನ್ನು ಮಾಡಿದ. ಅದು ನಾಲ್ಕು ಮಂದಿ ಕಳ್ಳರಿಗೆ ಯಾರಿಗೆ ಗೊತ್ತಾಯ್ತು, ಬಂದ್ರಲ್ಲ ಪೆಟ್ಟಿಗೆ.
ಹಾಗಲ್ವಾ?
ನೀವು ಹೇಳಿದ ಪೆಟ್ಟಿಗೆ ಅಲ್ವಾ? ಉಳುತ್ತಿರುವಾಗ ತಡೆದ ಪೆಟ್ಟಿಗೆ,
ಪೆಟ್ಟಿಗೆ
ಚೌಕಾಕಾರದ್ದು ಆಯತಂತ ಎಂತದ್ದೊಂದು ಪೆಟ್ಟಿಗೆ.
ಪೆಟ್ಟಿಗೆ ಪೆಟ್ಟಿಗೆ ಪೆಟ್ಟಿಗೆಯನ್ನು ಸಂತೋಷದಿಂದ ಕುತೂಹಲದಿಂದ ನನ್ನಪ್ಪ ತೆರೆದು ನೋಡಿದರು.
ಏನಿರಬಹುದಪ್ಪ?
ಏನಿರಬಹುದಪ್ಪ? ನೋಡಿದಾಗ ಕಂಡಿತಲ್ಲ ತಾವರೆ, ತಾವರೆ, ಅರಳಿದ ತಾವರೆ, ಕಮಲ.
ಏನು ಕಂಡಿತು? ಏನು ತಾವರೆ? ತಾವರೆಯ ಮುದುಡಿದ್ದಲ್ಲ, ಅರಳಿದ ತಾವರೆ.
ಆಹಾ, ಹೌದು.
ಅದು ಏನಿತ್ತು ಕಮಲ?
ತಾವರೊಳಗೆ ಮತ್ತೆ ನೋಡಿದ್ರೆ ಒಂದು ಶಿಶು.
ಶಿಶು.
ಹ
ಮುದುಡಿದ ತಾವರೆ ಅರಳಿದೆ, ಅದರೊಳಗೆ ಒಂದು ಶಿಶು ಇತ್ತು.
ಗೊತ್ತಾಯ್ತಾ ನಿನಗೆ?
ಎಂತದ್ದು?
ಪಾಪ ಅವರು ಕಷ್ಟಪಟ್ಟರು, ಅಲ್ಲಿ ನೇಗಿಲ ಇಟ್ಕೊಂಡು ಉಳುವುದಕ್ಕೆ ಪ್ರಾರಂಭಿಸಿದ್ರು.
ಹ್ಮ್
ನಾನು ತುಂಬಾ ಮಂದಿ ಬಂದಿದ್ರೆ ನಿಂಗೆ ಉಳುವಾಗ ಆಯಾಸ ಆಯ್ತು. ಅಲ್ಲಿಂದ ಪೆಟ್ಟಿಗೆ ಇತ್ತು. ಪೆಟ್ಟಿಗೆಯಲ್ಲಿ ನೋಡ್ತಾರೆ ಸೀಸೆ ಇತ್ತು. ಏನ್ ಮಾಡಿದ್ರು? ಆಚೆ ಈಚೆ ನೋಡಿದ್ರು, ಅಲ್ಲೇ ತೆಗೆದ್ರು, ಅಲ್ಲೇ ಬಿಸಾಡಿದ್ರು.
ಯಾರೋ ದುರ್ಬುದ್ಧಿಯವರಿರ್ಬೇಕು.
ಹೇಗೆ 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 ತೆಗೆದದ್ದು ಹೇಗೆ? ಎಂತದ್ದು ನಿನ್ನ ಬುದ್ಧಿ ಹಾಗೆ ಅಂತ ತಿಳ್ಕೊಂಡೆ ನನ್ನಪ್ಪನ ಬುದ್ಧಿ.
ಸೀಸ ಅಲ್ವಾ? ಸೀಸ ಸೀಸ ಇದ್ದದಲ್ವ?
ಸರಿ.
ಹಾಗಲ್ಲ, ಶಿಶು ಮಗು ಅಂತ ಹೇಳಿದ್ದು.
ಓ ಮೆಗ್ಗುವ ಶಿಶು ಆ
ಶಿಶು ಶಿಶು ಕೈಭಾಷೆ ಮಾಡಿದ್ದಾಳೆ, ಆಂಗಿಕತೆ.
ಶಿಶು ಸಣ್ಣ ಮಗು,
ಶಿಶು ಆ.
ಸರಿ ಮಗು, ಹೆಣ್ಣು ಮಗು,
ಚಂದದ ಮಗು, ಅದು ಹೆಣ್ಣು ಮಗು. ಅಪ್ಪನಿಗೆ ಸಂತೋಷವೇ ಸಂತೋಷ.
ಸರಿ ಇರ್ಬೇಕಾದ್ರೆ.
ಮಗುವನ್ನು ಸಾಕಿದ್ರು, ಬೆಳೆದು ನಿಂತಿದ್ದಾರೆ. ಆ ಶಿಶುವೇ ಈ ಶಿಶು, ಈ ಕೂಸು, ಕೂಸು, ಈ ಕೂಸು,
ಆ ಕೂಸು, ಈ ಕೂಸು, ಆ ಕೂಸು, ಈ ಕೂಸು, ಈ ಕೂಸು, ಆ ಕೂಸು, ಆ ಕೂಸು, ಅಯ್ಯೋ ಸರಿ, ಆ ಕೂಸು ಹೌದಪ್ಪ.
ಅದೇ ಕೂಸಿದು.
ಹೆಸರು ಬೇಕೋ ಬೇಡುವ?
ಹೆಸರು ಎಲ್ಲರೂ ಸೂಚಿಸಿದ್ರಂತೆ, ತಾವರೆಯಲ್ಲಿ ಹುಟ್ಟಿಕೊಂಡ ಕಾರಣ ಇವಳಿಗೊಂದು ಚಂದದ ಹೆಸರಿಡಿ ಅಂತ.
ಏನ್ ಹೆಸರು? ಹೌದಲ್ಲ?
ಪದ್ಮದಲ್ಲಿ ಹುಟ್ಟಿಕೊಂಡ ಕಾರಣ ನನ್ನ ಹೆಸರು
ಹೇಗೆ? ಏನು ಏನು?
ಪದ್ಮಾವತಿ.
ಅಮ್ಮ, ನಮ್ಮ ಅಕ್ಷಮ್ಯವಾದಂತಹ ಅಪರಾಧವಾಯಿತು. ನೀನು ನೀನು ಅಂತ ಗೊತ್ತಿಲ್ಲದೆ ಏನೆಲ್ಲ ಬಿಟ್ಟು ಇನ್ನು ಈ ರೀತಿ ನಮ್ಮ ಕುಟುಂಬ ಸಂಸಾರಕ್ಕೆ ಯಾವುದಾದ ಕಷ್ಟವನ್ನು ಕೊಡದೆ ಏನಿದ್ರು ನಮ್ಮ ತಪ್ಪುಗಳನ್ನೆಲ್ಲ ನಿನ್ನ ಪಾದ ಮೂಲಕ್ಕೆ ಹಾಕಿ ನಿನಗೆ ಕಾಲ ಕಾಲಕ್ಕೆ ಕೋಲ ಭೋಗ ಆಗಾರ ಎಲ್ಲವನ್ನು ಕೊಡ್ತೇವೆ ಅಮ್ಮ ಧೂಮಾವತಿ.
ಆಯ್ತು, ಎಂತದ್ದ ನಿನ್ನ ಕುಟುಂಬದ ಹರಕೆ ಬಾಕಿ ಉಂಟ?
ಎಲ್ಲ ಮುಗಿಯಿತು. ಏನಾಯ್ತು ಈಗ ನಿನಗೆ?
ಧೂಮಾವತಿ ಅಲ್ಲ,
ಎಲ್ಲಿ?
ನಿನಗೆ ತೋಚಿದ್ದನ್ನು ನೀನು ಹೇಳುದ?
ಯಾರಿಗೆ? ಅದೇ ದೋಷ ನಿನಗೆ.
ಅಕ್ಕ ಹೇಳಿದನು ಹಾಗೆ ಸರಿ
ಅವಳು ಧೂಮಾವತಿ ಅಂದ್ರೆ ಇಲ್ವಾ?
ಇವನದ್ದು ಅದೊಂದು ಬಾಕಿ ಉಂಟು ಹರಕೆ.
ಕೇಳು ಅಕ್ಕ.
ಹಾಗಲ್ಲವೋ, ನನ್ನ ಹೆಸರು ಪದ್ಮಾವತಿ.
ಪದ್ಮದಿಂದ ಹುಟ್ಟಿಕೊಂಡವಳಾದ್ದರಿಂದ ಪದ್ಮಾವತಿ ಎನ್ನುವಂತ ಹೆಸರು, ಒಂದೇ ಹೆಸರು.
ಹೌದು, ಒಂದೇ ಹೆಸರಲ್ಲ, ಕೆಲವರೆಲ್ಲ ಅಲಮೇಲು ಮಂಗಮ್ಮ ಅಂತ ಕರೀತಾರೆ ನನ್ನನ್ನು.
ಮತ್ತೆ ಅದೇ ಎಂತದ್ದು ಭಜನಾ ಮಂಡಳಿ ಹೇಗೆ ಹೇಗೆ?
ನಾವು ಬರುವಾಗಲೇ ಕೇಳಲಿಲ್ಲ ಭಜನಾ ಮಂಡಿಯಲ್ಲಿ ಕೆಲವರಲ್ಲಿ ಕುಣಿತಾರೆ ಅಲನೇಲು ಮಂಗಮ್ಮ ಅಲನೇಲು
ಅಲ್ಲ, ನೇಲು ಮಂಗಮ್ಮ ಅಲ್ಲ, ಅಲಮೇಲು ಮಂಗಮ್ಮ.
ಅಲವೇಲು ಮಂಗಮ್ಮ, ಅಲವೇಲು ಮಂಗಮ್ಮ. ಅಲೋ, ಅದ್ಯಾರು?
ಅಲಮೇಲು
ಅದು ನಮ್ಮ ಕುಲದೇವತೆ.
ಓ, ಅವಳ ಹೆಸರು ಅಲವೇಲು ಮಂಗಮ್ಮ, ಪದ್ಮಾವತಿ.
ಅವಳ ಹೆಸರು ನನಗಿರಿಸಿದ್ದು. ಪರಿಚಯ ಆಯ್ತಲ್ಲ, ಹೋಗಿಲ್ಲಿ ಹೋಗಿ ಅಂತ
ಎಲ್ಲಿ
ಏನು ಕೋಪವೇ ನಿನಗೆ?
ಕೋಪ ಬರದಿದ್ದಿದ್ದ ಮತ್ತೆ
ಬರಿದೆ ಸುಂದರಿ.
ಎನ್ನೋಳು ಸುಂದರಿ
ಅಲ್ಲ ನಿನ್ನ
ಎಂತದು?
ಕೋಪಿಸದಿರು ಸುಂದರಿಯೇ ಕೋಪಿಸದಿರು.
ಸುಂದರಿ.
ಕೋಪಿಸದಿರು ಬರಿದೆ ಎನ್ನೋಳು ಸುಂದರಿ, ನಿನ್ನ ರೂಪವನ್ನು ಕಂಡ ಕ್ಷಣದೊಳು ಸುಂದರಿಯೇ, ನಿನ್ನ ರೂಪವನ್ನು ಕಂಡ ಕ್ಷಣದೊಳು ಪಾಪಿಯಾದ ಪರನು, ಪಾಪಿಯಾದ ಪರನು ಇಕ್ಷು ಚಾಪ ತೆಗೆದು ಶರವನೆ, ಪಾಪಿಯಾದ ಪರನು ಇಕ್ಷು ಚಾಪ ತೆಗೆದು ಶರವನೆ, ಪಾಪವನ್ನು ತಾಳಲಾರೆ,
ನೋಡಿ ಇವಳ ಹೊಟ್ಟೆ ನೋಡಿ, ಅಯ್ಯೋ ನಾಚಿಕೆ ಆಗ್ತದೆ.
ಪಾಪವನ್ನು ತಾಳಲಾರೆ, ಕಾಣಲಾರೆ, ನೀ ಪ್ರೇಮದಲ್ಲಿ ವರಿಸು ಸ್ಮರಿಸು ಸ್ಮರಿಸು
ದೊಡ್ಡ ಏನಾಯ್ತ?
ನೀರೇ ತತೈ ತತೈ ತದಿ ತದಿ ದಿಮಿ ತದಿ ನದಿ ತತೋಂ ತತೋಂ ತೋಂ ತದಿ ನದಿ ತತೈ ತದಿ ತತೈ ತದಿ ತೈದ ತದಿ ತೈದ ತದಿ ನದಿ ನದಿ ತಕಿಡದಿ ನದಿ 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 ತಾದಿ ನದಿ ಕೈಲಿ ನದಿ ತದ್ದಿ ನದಿ ಕೈಲಿ ನದಿ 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 ನದಿ.
ನೀನೇನು ಅಂಕಿ ತಪ್ಪಿಕೊಂಡು ಹೋಗುವುದು?
ಅದು ತಪ್ಪುದ ಬರುವಾಗ ತಪ್ಪಿಸುದಲ್ಲ, ಬೇಕು ಅಂತ ತಪ್ಪಿಸುದಲ್ಲ, ಬರುವಾಗ ಏನೋ ತಪ್ಪಿ ಹೋಗುತ್ತದೆ.
ತಪ್ಪಿಸುವುದ? ಓಹೋ, ಏನು ಕೋಪ, ಏನು ಕೋಪ, ಏನು ಕೋಪ!
ಹಾ, ಪರಿಚಯ ಆಯ್ತಲ್ಲ.
ಕೆನ್ನೆ ಕೆಂದಾವರಿಯ ಹಾಗೆ ಹೋಗಿದೆ. ಅವರು ಜಗ್ಗಿದ್ದಕ್ಕೆ ತೊಡಗಿದ್ದಿ.
ಹಾ ಹ್ಮ್ ಹಾ
ಕಟೆಯ ಮೇಲೆ ಕೈಯನ್ನು ಇಸಿಕೊಂಡು ನಮ್ಮವರೇನು ನಿರ್ಗಮಿಸುವುದಕ್ಕೆ ದೂರ ದೂರ ನೋಡುವುದಕ್ಕೆ ನೀ ತೊಡಗಿದ್ದಿ.
ಹೌದು.
ಕೋಪಿಸಬೇಡುವೆ?
ಹಾ, ಕೋಪ ಬಾರದಿದ್ದಿ.
ಅಯ್ಯೋ, ಏನು ಕೋಪ, ಏನು ಕೋಪ!
ಹ್ಮ್
ಏಕ ಕೋಪಿಸದೆ ಎನ್ನಳು ಬರಿದೆ ಸುಂದರಿ.
ಹ್ಮ್ ಹಾ ಹಾ ಎಂತ ವರ್ಣನೆಗಷ್ಟು ಕಡಿಮೆ ಮಾಡಿದ್ದೆ ಈಗ.
ಯಾಕೆ?
ಹಾ, ಕೋಪಿಸದಿರು ಭರಿದೆ ಸುಂದರಿತ ಬೇರೆ ಸೇರಿ.
ಈಗ ಆಚೆಗೆ ಆಯ್ತದ ಹೇಳಿದ್ದು. ಕೋಪಿಸದರು ಎನ್ನೋಳು ಬರಿದೆ ಅಲ್ಲ, ಕೋಪಿಸದರು ಬರಿದೆ ಎನ್ನೋಳು ಸುಂದರಿಯೇ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ನೀನು ಕೋಪವನ್ನು ಮಾಡಿದೆ ಅಂತಾದ್ರೆ ನಾನು ಯಾರೆಲ್ಲ ಕೋಪವನ್ನು ಸಹಿಸುವುದಪ್ಪ?
ಹಾ ಹಾ
ಅಯ್ಯೋ, ನನಗೆ ಅವರ ಕೋಪವನ್ನು ಸಹಿಸಿಯೇ ಸಾಕಾಗಿ ಹೋಯಿತಪ್ಪ.
ಏ, ಯಾರ ಕೋಪ, ಯಾರ ಕತೆ ಇದು?
ಅವರ ಕೋಪವನ್ನು ಸಹಿಸಿಕೊಂಡು ಸಹಿಸಲಾರದೆ ನಾನು ಮನೆ ಬಿಟ್ಟು ಹೊರಡುವಂತಹ ಸ್ಥಿತಿ ಈ ಕಾಲಕ್ಕೆ ಬಂದುದು.
ಹಾ,
ಲಾಂಚಿ ಲಾಂಚಿ ಪ್ರಕರಣ.
ಏನಾಯ್ತು ಈಗ? ಹಾ, ಏನಾಯ್ತು ನಿಮಗೆ?
ಏನಾಯ್ತು?
ಹಾ,
ನನ್ನ ಮಕ್ಕಳ ಕೋಪ.
ಹೌದಪ್ಪ.
ಮಕ್ಕಳು ಮದುವೆ ಆಗಿದೆಯಾ?
ಹೌದು, ಆಗಿದೆ.
ಗೊತ್ತಾಗ್ತದೆ ಇವನನ್ನು ಮದುವೆ ಆಗಿದೆ ಅಂತ. ಒಬ್ಬ ಮಕ್ಕಳಿದ್ದಾರೆ ಹೇಗೆ?
ಇಬ್ಬರಿದ್ದಾರೆ.
ಇಬ್ಬರಿ.